ಅವನು ನೆಗೆಟಿವ್ ಕಮೆಂಟ್ ಮಾಡಿದಾಗ ತಲೆ ಕೆಡ್ಸ್ಕೊಂಡು ಹುಡ್ಕೊಂಡು ಹೋಗಿದ್ದೆಲ್ಲ ಇದೆ. ಹುಡ್ಕೊಂಡು ಹೋಗಿ ಏ ಯಾಕೋ ಅಂದಿದ್ದೆಲ್ಲ ಇದೆ. ಅವ್ರ ಅಪ್ಪ ಅಮ್ಮಂದ್ರೆಲ್ಲ ಏ ಬಿಟ್ಬಿಡಪ್ಪ ಗೊತ್ತಾಗದೆ ಮಾಡೋನೆ, ಫೇಸ್ಬುಕ್ಕೇ ಡಿಲೀಟ್ ಮಾಡಿಸ್ಬಿಡ್ತೀನಿ ಅಂದಿದ್ದೆಲ್ಲ ನಾವು ನೋಡಿದೀವಿ.
ಸೊ ಇವ್ರಿಗೋಸ್ಕರ ನಾವು ನಮ್ಮ ಅಮೂಲ್ಯವಾದ ಸಮಯವನ್ನು ಯಾಕೆ ಎತ್ತಿಡಬೇಕು?
ಏ ಯಾಕೋ ಡಿಲೀಟ್ ಅಂಡ್ ಬ್ಲಾಕ್.
ಯಾಕೆಂದ್ರೆ ಅವನ ಉದ್ದೇಶ ಏನು? ನನ್ನನ್ನು ಕುಗ್ಗಿಸೋದು, ನನಗೆ ಹರ್ಟ್ ಮಾಡೋದು, ನನಗೆ ಬೇಜಾರು ಮಾಡೋದು.
ನಮ್ಮ ತಾಯಣ್ಣ ನಾನಂತೂ ಇಲ್ಲ.
ಕಮೆಂಟ್ ಮಾಡಿದವ್ರಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ಏನಾಗುತ್ತೆ ಅಂತ ಇವತ್ತು ಮೀಡಿಯಾವರೆಲ್ಲ ನೀವೇ ತೋರಿಸ್ತಾ ಇದ್ದೀರ. ಹಾಗಾಗಿ ತಲೆ ಕೆಡಿಸ್ಕೊಂಡಷ್ಟು ನಮ್ಮ ಜೀವನನೇ ಹಾಳಾಗುತ್ತೆ.
We are not robots, ನಾವು ಮನುಷ್ಯರೇ. ಅವನು ನೆಗೆಟಿವ್ ಕಮೆಂಟ್ ಮಾಡಿದಾಗ ತಲೆ ಕೆಡ್ಸ್ಕೊಂಡು ಹುಡ್ಕೊಂಡು ಹೋಗಿದ್ದೆಲ್ಲ ಇದೆ. ಹುಡ್ಕೊಂಡು ಹೋಗಿ ಏ ಯಾಕೋ ಅಂದಿದ್ದೆಲ್ಲ ಇದೆ. ಅವ್ರ ಅಪ್ಪ ಅಮ್ಮಂದ್ರೆಲ್ಲ ಏ ಬಿಟ್ಬಿಡಪ್ಪ ಗೊತ್ತಾಗದೆ ಮಾಡೋನೆ, ಫೇಸ್ಬುಕ್ಕೇ ಡಿಲೀಟ್ ಮಾಡಿಸ್ಬಿಡ್ತೀನಿ ಅಂದಿದ್ದೆಲ್ಲ ನಾವು ನೋಡಿದೀವಿ. ಅದೆಲ್ಲ ಆಚೆಗೆ. ಬಟ್ ಇವತ್ತು ನಾವೊಂದು ನಾವು ಯೋಚನೆ ಮಾಡ್ತೀವಿ, ಮಗ ಇವ್ರಿಗೆಲ್ಲ ರಿಪ್ಲೈ ಕೊಡ್ಕೊಂಡು ಕೂತ್ಕೊಂಡ್ರೆ ನಮ್ ಜೀವನ ಪೂರ್ತಿ ಅದೇ ಮಾಡ್ಕೊಂಡಿರ್ಬೇಕಾಗಿತ್ತೆ.
ಏನ್ ಗೊತ್ತಾ, ನಾನು ನಾನು ಯೋಚನೆ ನಾನು ಯಾವತ್ತೂ ತಲೆ ಕೆಡ್ಸ್ಕೊಂಡಿಲ್ಲ. ಆಮೇಲೆ ಅಂಥ ಸಂದರ್ಭಗಳು ಬಂದಿಲ್ಲ. ಯಾಕೆಂದ್ರೆ ಭಗವಂತನ ದಯೆ, ಕೈ ತುಂಬ ಕೆಲಸ ಇದೆ, ಏನೋ ಒಂದು ಕೆಲಸ ಇರುತ್ತೆ. ಇವಾಗ ಏನಿಲ್ಲ, ಫ್ರೀ ಆಗಿದ್ದೀನಿ ಅಟ್ಲೀಸ್ಟ್ ನಾವು ಕೂತ್ಕೊಂಡು ಏ ಮಚ ಯೂಟ್ಯೂಬ್ ಕಮ್ಮಿ ಇದೆ ಕಣೋ, ಬ್ಲಾಗ್ಸ್ ಬ್ಯಾಕಿಗಿಲ್ಲ ಮಾಡೋಣ ಅಂತ. ಸೊ ಇವ್ರಿಗೋಸ್ಕರ ನಾವು ನಮ್ಮ ಅಮೂಲ್ಯವಾದ ಸಮಯವನ್ನು ಯಾಕೆ ಎತ್ತಿಡಬೇಕು? ಈಗ ಅವನೇನೋ ಕೂತ್ಕೊಂಡು ನಂಗೆ ಮಾಡೋ ಕೆಲಸ ಇಲ್ಲದೆ ಕಮೆಂಟ್ ಹೊಡಿತಾನೆ ಅಂದ್ರೆ ಅವನು ಏನೂ ಕೆಲಸ ಇಲ್ಲ, ಇಲ್ವಾ ಜೀವನದಲ್ಲಿ ಬಹಳ ಜಿಗುಪ್ಸೆ ಹೋಗಿ ಅವ್ನು ನೊಂದ್ಬಿಟ್ಟು ಅವ್ನ ಜೀವ, ಅವನು ಅವ್ನು ಏನೋ ಒಂದು ಕೆಟ್ಟ ಕಮೆಂಟ್ ಹಾಕ್ತಾನೆ, ಅವನು ನಾನು ರಿಪ್ಲೈ ಮಾಡ್ಕೊಂಡು ಕೂತ್ಕೊಂಡು ನನಗೆ ಏನಾದ್ರು ಪ್ರಯೋಜನ ಇದೆಯಾ ಅದರಿಂದ?
ಹೌದು,
ಬೇಡ. ಆಮೇಲೆ ಇನ್ನೊಂದು ಏನ್ ಗೊತ್ತಾ, ಭಾಳ ಒಳ್ಳೆ ಲೆಸನ್.
ಥ್ರೆಡ್ ಥ್ರೆಡ್
ಕಮೆಂಟ್ ಮಾಡಿದವ್ರಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ಏನಾಗುತ್ತೆ ಅಂತ ಇವತ್ತು ಮೀಡಿಯಾವರೆಲ್ಲ ನೀವೇ ತೋರಿಸ್ತಾ ಇದ್ದೀರ. ಹಾಗಾಗಿ ತಲೆ ಕೆಡಿಸ್ಕೊಂಡಷ್ಟು ನಮ್ಮ ಜೀವನನೇ ಹಾಳಾಗುತ್ತೆ. ಹಾಗಾಗಿ ಅದನ್ನು ಇಗ್ನೋರ್ ಮಾಡೋದೇ ವಾಸಿ. ಇಲ್ಲ ಇನ್ನೂ ನಿಮಗೆ ತುಂಬಾನೇ ಥ್ರೆಟ್ ಆಯ್ತು ಅಥವಾ ನಿಮ್ಮ ಮಾನಸಿಕವಾಗಿ ನೀವು ಕುಗ್ಗುತ್ತಾ ಇದ್ದೀರಾ, ಮೆಂಟಲಿ ನಿಮ್ಗೆ ಅದು ಡಿಸ್ಟರ್ಬ್ ಮಾಡ್ತಾ ಇದೆ ಅಂದ್ರೆ ಕಂಪ್ಲೇಂಟ್ ಮಾಡಿ. ನಾನು ಮಾಡಿದ್ದೀನಿ ಮಚ್ಚ ಸೈಬರ್ನಲ್ಲಿ ಒಂದು ಯಾವ್ದೋ ಒಂದು ಮಾಡಿದ್ದೀನಿ.
ಇಲ್ಲ ನಾ ಇಲ್ಲ ಇಲ್ಲ ನಾವು ಮುಂಚೆ ನಾವು ಅದೆಲ್ಲ ಯೋಚನೆ ಮಾಡ್ತಿದ್ದೆ.
ಯಾಕೋ
ಬಟ್ ಇವಾಗ ನನಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಒಳ್ಳೆ ಆಪ್ಷನ್ ಕೊಟ್ಟಿದ್ದಾರೆ, ಡಿಲೀಟ್ ಅಂಡ್ ಬ್ಲಾಕ್ ಅಂತ. ನಾನು ಅದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದೀನಿ.
ನಾನು ಮಾಡ್ತೀನಿ ನಾನು ಮಾಡ್ತೀನಿ.
ಬಂದ ತಕ್ಷಣ ಏ ಯಾಕೋ ಡಿಲೀಟ್ ಅಂಡ್ ಬ್ಲಾಕ್. ಅವ್ನ್ ಮತ್ತೆ ನನ್ನ ಪೇಜಿಗೆ ಬರಲ್ಲ, ಅವನ್ ನನ್ನ ಪೇಜ್ ಅವನಿಗೆ ಕಾಣಿಸೋದು ಇಲ್ಲ, ಅವನು ಖುಷಿ ನಾನು ಖುಷಿ.
ನನಗೆ ರೀಸೆಂಟ್ ಆಗಿ ಇದೇ ಥರ ಯಾವುದೋ ಒಂದು ಆಯ್ತು ಇನ್ಸಿಡೆಂಟ್, ಗೊತ್ತಿರುತ್ತೆ ಎಲ್ಲರಿಗೂ ಅದ್ರ ಬಗ್ಗೆ. ಎಷ್ಟು ಬಂದಿರ್ಬೋದು ಹೇಟ್ ಮೆಸೇಜ್ಗಳು, ಟ್ರೋಲ್ಗಳು, ಅಂದಾಜು ಎಷ್ಟು ಬಂದಿರ್ಬೋದು? ಒಂದು ಗೆಸ್ ಮಾಡಿ. ಎಷ್ಟ? ಎರಡೂವರೆ ಸಾವಿರ. ಎಲ್ಲದಕ್ಕೂ ನನ್ನನ್ನೇ ಟ್ಯಾಗ್ ಮಾಡಿ. ನಾನು ನೋಡಿದೆ ಎರಡೂವರೆ ಸಾವಿರ ಜನಕ್ಕೆ ನಾನು ರಿಪ್ಲೈ ಮಾಡೋಕ್ಕಾಗತ್ತಾ? ಮತ್ತು ನಾನೇನು ಸಾರಿ ಅಂತ ಕೇಳೋಕ್ಕಾಗತ್ತಾ? ಅಥವಾ ಇನ್ನೊಂದಿನ ಅವ ಯಾಕೆ ಹಿಂಗೆ ಹಾಕಿದ್ದೀನಿ ಅಂತ ಕೇಳೋಕ್ಕಾಗತ್ತಾ? ಯಾಕೆಂದ್ರೆ ಅವನ ಉದ್ದೇಶ ಏನು? ನನ್ನನ್ನು ಕುಗ್ಗಿಸೋದು, ನನಗೆ ಹರ್ಟ್ ಮಾಡೋದು, ನನಗೆ ಬೇಜಾರು ಮಾಡೋದು. ನಾನು ಏನು ಮಾಡಿದೆ ಅವ್ನು ಇನ್ನೊಂದೇನೋ ಕೊಂಕ ಹಾಕ್ತಾನೆ. ಹಂಗೆ ಒಂದು ಟ್ರೈ ಮಾಡಿದೆ, ಗುರು ನಾನು ಏನು ಮಾತಾಡಿದ್ದೀನಿ ಸರಿಯಾಗಿ ಪೂರ್ತಿ ನೋಡಿ ಎಲ್ಲ ಮಾಡಿ. ಇಲ್ಲ ಹೌದು, ನೀವೇ ದೊಡ್ಡವರು, ನಿಮ್ ಮಸ ಮುಂದಕ್ಕೆ ಹೋಗ್ಲಿ, ನಮ್ ಎತ್ತಿಂದೆ ಬರ್ಲಿ, ನಮ್ಗೇನ್ ಬೇಜಾರಿಲ್ಲ ಅಣ್ಣ, ನಿಂದೇ ದೊಡ್ಡದಣ್ಣ ನಮ್ದೇ ಸಣ್ಣದಣ್ಣ ಅನ್ಬಿಟ್ಟು ಎರಡೂವರೆ ಸಾವಿರ ಜನನು ಬ್ಲಾಕ್ ಮಾಡಿದೆ. ಇಷ್ಟು ನೆಮ್ಮದಿ ಗೊತ್ತಾ? ಅವ್ರು ಎಷ್ಟು ಅಂತ ಫೇಕ್ ಅಕೌಂಟ್ ಓಪನ್ ಮಾಡಕ್ ಸಾಧ್ಯ? ಆಮೇಲೆ ಇನ್ನೊಂದು ಮಜ್ಜಾ ಇದೆ ಇದ್ರಲ್ಲಿ, ನಿಜವಾಗ್ಲೂ ಕೆಲ್ಸವಿರೋರು, ನಿಜವಾಗ್ಲೂ ಒಂದ್ಸಲ ಜೀವನದಲ್ಲಿ ಏನೋ ಮಾಡ್ತಾ ಇರೋರು ಇಷ್ಟು ಖಾಲಿ ಬಿದ್ದಿರಲ್ಲ. ನೀವು ಕರೆಕ್ಟಾಗಿ ಕಮೆಂಟ್ ಬಗ್ಗೆ ಹೋಗಿ ನೋಡಿ, ಝೀರೋ ಫಾಲೋವರ್ಸ್, ಝೀರೋ ಪೋಸ್ಟ್, ಎಲ್ಲ ಝೀರೋ ಝೀರೋ, ಕಮೆಂಟ್ ಮಾತ್ರ ಹೊಡೆಯೋದು, ಎಲ್ಲ ಫೇಕು.
ಹೌದೌದು, ಝೀರೋ ಪೋಸ್ಟ್, ಎಲ್ಲ ಫೇಕು. ಆಮೇಲೆ ಏನ್ ಗೊತ್ತಾ, ಏನೋ ಹೆಸರು, ಯಾವ್ದೋ ಹೀರೋ ಫೋಟೋ,
ನಾನು ಹೇಳೋದು ಅವ್ರ ಮಖ ತೋರ್ಸ್ಕೊಳಕ್ಕೆ ಅವ್ರಿಗೆ ಒಂದ್ ಕಾನ್ಫಿಡೆನ್ಸ್ ಇಲ್ಲ ಅಂದ್ಮೇಲೆ ನಾವ್ ಯಾಕೆ ಅಂಥವ್ರಿಗೆ ಉತ್ತರ ಕೊಡ್ಬೇಕು?
ನಾವೇ ಅಂತ ಮಾತಾಡೋರು ನಾವು, ನಾನೇ ನಿರಂಜನ್, ನಾನೇ kirik keerthi ಅಂತ ಮಾತಾಡೋರು
ನಾನೇ ಮತ್ ನಾವ್ ಯಾಕೆ ತಲೆ ಕೆಡ್ಸ್? ಸೊ ಎಲ್ಲರಿಗೂ ಇದೊಂದು ಮೆಸೇಜು, ತಲೆನೇ ಕೆಡ್ಸ್ಕೋಬೇಡಿ. ಇಲ್ಲ ನಿಜವಾಗ್ಲೂ ಹಂಗು ಅಷ್ಟೊಂದು ಸಮಾಜಕ್ಕೆ ಕೆಡಕಾಗಂತ ನೀವೇನೋ ಮಾಡಿದೀರಾ ಅಂದ್ರೆ ಫಸ್ಟ್ ನೀವೇ ಹೋಗಿ ಡಾಕ್ಟರ್ಗೆ ತೋರಿಸ್ಕೊಳ್ಳಿ ಅಷ್ಟು.
ಅಷ್ಟು.
ಕಲಿಬೇಕು ನಾನು ಲೈಫಲ್ಲಿ, ಇದನ್ನ ಮಾಡ್ಬೇಕು, ಇದನ್ನ ಮಾಡಬಾರ್ದು ಅಂತ ಕಲ್ತು ಒಂದು ಸೀರಿಯಸ್ ಆಗಿದ್ದೀನಿ ಲೈಫ್ ಬಗ್ಗೆ ಅಂತ ಅಂತ ಏನು
ನಾನಂತೂ ಇಲ್ಲ.
ನಮ್ಮ ತಾಯಣ್ಣ ನಾನಂತೂ ಇಲ್ಲ, ನಾನು ತುಂಬಾ ಸೀರಿಯಸ್ ಆಗಿ ವಾಪಸ್ ಬಂದ್ಬಿಟ್ಟಿದ್ದೀನಿ.
ಹಾಸ್ಪಿಟ್ಲಿಗೆ ಅಡ್ಮಿಟೇ ಆಗ್ಬಿಟ್ಟಿದೆ, ತುಂಬಾ ಸೀರಿಯಸ್ ಆಗಿ
ತುಂಬಾ ಸೀರಿಯಸ್ ಆಗಿ ವಾಪಸ್ ಬಂದ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಮತ್ತೆ ಸೀರಿಯಸ್ ಆಗಕ್ಕೆ ಇಷ್ಟ ಇಲ್ಲ. So we always believe in go with the flow.
ಅಷ್ಟು.
ನೀರು ನೀರಿನ ಮೇಲಿರೋ ಒಂದು ಎಲೆ ನಾವು, ಎಲ್ಲಿ ನೀರು ನದಿ ಹೆಂಗ್ ಹರಿಯುತ್ತೋ ಹಂಗ ಹರ್ಕೊಂಡು ಹೋಗ್ತಾ ಇರ್ತೀವಿ.
ಹೌದು
ದಡ ಸೇರ್ಸುತ್ತಾ ದಡ ಸೇರ್ತೀವಿ, ನೀರು ನೀರಿಗೆ ಎಳ್ಕೊಳತ್ತಾ ನೀರಿಗೆ ಎಳಿತೀವಿ, ಸುಳಿಲ್ ಸಿಲುಕ್ತಾ ಒಳ ಕೆಳಗೆ ಹೋಗ್ತೀವಿ, ಸುಳಿ ದಾಟದ್ವಾ ಮತ್ ಮೇಲೆ ಬರ್ತೀವಿ, ಹೋಗ್ತಾ ಇರ್ತೀವಿ ಅಷ್ಟೇ.
ಹೌದು.
ಮುಂದೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅನ್ನೋ ಪ್ಲಾನ್?
ಏ ಬ್ರದರ್, ಏನ್ ಗೊತ್ತಾ ಬ್ರದರ್, ಒಂದ್ ದೊಡ್ಡ ಲೆಸನ್ ನನಗೂ ಈ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೇಳ್ತಾರೆ, five years down the lane where you see yourself, where you stand.
ಏನಿಲ್ಲ ಸರ್.
ಅವೆಲ್ಲ ಬರೆಯಕ್ಕೆ ಚೆನ್ನಾಗಿರುತ್ತೆ, ಇವೆಲ್ಲ ಇರುತ್ತೆ. ಮತ್ತೆ ನೀವೇನೋ ಎಲ್ಲ ಉದಾಹರಣೆಗೂ ಒಂದು ಅಂಬಾನಿನ ತೋರಿಸ್ಬಿಡೋದು, ಒಂದ್ ಯಾವ್ದೋ ರಾಕಿಂಗ್ ಸ್ಟಾರ್ ಯಶನ್ ತೋರಿಸ್ಬಿಡೋದು, ಹಿಂಗೆಲ್ಲ ಮಾಡಿದಾಗ ಏನಾದ್ ಗೊತ್ತಾ, ಹೌದು ಅವರೆಲ್ಲ ಸಾಧನೆ ಮಾಡಿದ್ದಾರೆ, ನಿಜವಾಗ್ಲೂ ತುಂಬಾ ಪರಿಶ್ರಮ ಪಟ್ಟಿದ್ದಾರೆ, ಬಟ್ ಅವ್ರ ಹಿಂದೆ ಎಷ್ಟು ಕಷ್ಟಪಟ್ಟಿದ್ರು, ಎಷ್ಟೆಷ್ಟು ವರ್ಷ ಕಷ್ಟಪಟ್ಟರು ಅಂತ ಯಾರು ತೋರ್ಸಲ್ಲ.
ಹೌದು
ನೋಡಿದ್ರು ನಿನ್ನೆ ಮನೇಲಿ ಇದ್ದ ಎಲ್ಲೋ ಬಿಟ್ಟು ಹುಡುಗರು ಅಂತಾರೆ, ಅವ್ರನ್ನ ಹೋಗಿ ಕೇಳಿ ಎಷ್ಟು ವರ್ಷದ ಪರಿಶ್ರಮ ಇದೆ ಅಂತ.
ಹೌದು ಹೌದು
ಸೊ ನಾನು ಹೇಳೋದು ಹೆಂಗ್ ಗೊತ್ತಾ, ನನಗೆ ಇವೆರಡರಲ್ಲೂ ನಂಬಿಕೆ ಇಲ್ಲ. ನನ್ಗೆ ನಂಬಿಕೆ, ನನಗೆ God is only my god father. ಇವನ್ಗೂ ಅಷ್ಟೇ ಏನಪ್ಪ, God is only my god father.
ಹೌದು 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 exact
ಅವ್ನು ಹೆಂಗ್ ನಡೆಸ್ತಾರೆ ನಡ್ಕೊಂಡು ಹೋಗ್ಲಿ. ನಮ್ದೇನ್ ಗೊತ್ತಾ, ಕೆಲಸ ಮಾಡೋದೊಂದೇ ನಮ್ಮ ಕರ್ತವ್ಯ.
ಅಷ್ಟೇ. ಸಿ ಯಾವಾಗ್ಲೂ ಒಬ್ಬ
ಕಷ್ಟಪಟ್ಟು ದುಡಿತೀವ್ರಿ, ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಬೇಕಾ, ಹಾರ್ಡ್ ವರ್ಕ್ ಮಾಡ್ಬೇಕಾ, ನಮ್ಮ ಬೆಳಗಿಂದ ಮಧ್ಯರಾತ್ರಿವರೆಗೂ ನಿಂತ್ಕೋಬೇಕಾ. ನನ್ಗೆ ಇವಾಗ ಆಂಕರಿಂಗ್ ಮಾಡ್ಬೇಕು ಅಂದ್ರೆ ಬೆಳಗ್ಗೆ ಹೋದ್ರೆ ಮಧ್ಯರಾತ್ರಿವರೆಗೂ ಇರ್ತೀನಿ. ಇವನು ಅಷ್ಟೇ, ಏನೋ ನ್ಯೂಸ್ ಮಾಡ್ಬೇಕು ಅಂದ್ರೆ ಇಲ್ಲೇ ಇದೆ ನೋಡಿ ಆಫೀಸ್ ಪಕ್ಕದಲ್ಲೇ. ಬೆಳಗ್ಗೆ ಬಂದು ಒಂದೊಂದ್ಸಲಿ ರಾತ್ರಿ ಎಲ್ಲ ಕೂತ್ಕೊಂಡು ರಾತ್ರಿ ಎಲ್ಲ ಟೈಪ್ ಮಾಡಿ ಇನ್ನೊಂದು ಯಾವ್ದಕ್ಕೋ ಬರೆದು ಎಲ್ಲ ಮಾಡಿ ಹೋಗಿದ್ದುಂಟು. ಸೊ ಹಾಗಾಗಿ ಈಗಿರ್ಬೇಕಾದ್ರೆ ಕೆಲಸ ನಾವು ಕಂಟಿನ್ಯೂಸ್ ಆಗಿ ಮಾಡ್ತೀವಿ, ಫಲಾನುಫಲಗಳು ಅವನಿಗೆ ಬಿಟ್ಬಿಡ್ತೀವಿ.
ಅಷ್ಟೇ
ಮತ್ತೆ ಇನ್ನೊಂದು ಹೆಂಗ್ ಗೊತ್ತಾ, ದೊಡ್ಡ ಲೆಸನ್ ಅಂದ್ರೆ ನಮ್ಮ ಅಪ್ಪು ಸರ್. ಅಪ್ಪು ಸರ್ ಎಷ್ಟು ಹಾರ್ಡ್ ವರ್ಕ್ ಮಾಡೋರು, ಎಷ್ಟು ಜಿಮ್ ಮಾಡೋರು, ಎಷ್ಟು ವರ್ಕೌಟ್ ಮಾಡೋರು, ಎಷ್ಟು ಸಿನಿಮಾಗಳು ಮಾಡ್ತಾ ಇದ್ರು. ಬಟ್ ಇದೆಲ್ಲದ್ರ ಮಧ್ಯೆ ಅವ್ರು ಹೇಳ್ಕೊಟ್ಟಿದ್ದು ಒಂದೇ, ಲೈಫನ್ನ ಎಂಜಾಯ್ ಮಾಡ್ಬೇಕು, ಖುಷಿಯಾಗಿ ತಿನ್ನೋರು, ಎವ್ರಿ ಇಯರ್ ಮಜ್ಜಾಗಿ ಎಲ್ಲೆಲ್ಲೋ ಬೇರೆ ಕಂಟ್ರಿಗೆ ಹೋಗೋರು, ಫ್ಯಾಮಿಲಿ ಜೊತೆ ಜೊತೆಯಾಗಿ ಎಲ್ಲಾ ಕಡೆ ಕರ್ಕೊಂಡು ಹೋಗೋರು.
ಅಷ್ಟೇ ಇರೋಷ್ಟು ದಿನ ಮಾಡಿ
ಸೊ ನನಗೆ ಆಮೇಲೆ ಅವ್ರು ಇಲ್ಲ ಅಂದ್ಬಿಟ್ಟಾಗ ಜೀರ್ಣ ಮಾಡ್ಕೊಳಕ್ಕೆ ಒಂಥರ ಆಗೋಯ್ತು.
ಅವ್ರಿಗಿಂತ ಬೆಸ್ಟ್ ಎಕ್ಸಾಂಪಲ್ ಇನ್ನೊಂದಿಲ್ಲ ಜಗತ್ತಲ್ಲಿ.
ಇನ್ ಏನಿದೆ? ಸೊ ನಾವ್ ಏನ್ ಗೊತ್ತಾ, ನಾವು ದಿನಕ್ಕೆ ಬದುಕೋಣ. ಏಕ್ ದಿನಕ ಸುಲ್ತಾನ್ ಸಲಾಮ್ ರಕ್ಕಿ ಬಾಯ್ ಏನ್ಬೇಕೆಲ್ಲ ಓಡಾಡ್ಬೇಕು,
ಅಷ್ಟು ಬ್ರದರ್. ಯಾವ್ದಾರ ಈಗ ಒಬ್ಬ ಕ್ರಿಕೆಟ್ ಪ್ಲೇಯರ್ ಅವ್ನು ಹಂಡ್ರೆಡ್ ಹೊಡಿತೀನಿ ಅಂತ ಹೋದಾಗ್ಲೇ ಅವ್ನು ಬೇಗ ಔಟ್ ಆಗಿ ಬರೋದು. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋಣ ಅಂದಾಗ್ಲೇ ಬೇಗ ಔಟ್ ಆಗೋದು. ಸೊ ಹಂಗಾಗಿ ಆ
ಸಾಧನೆ ಮಾಡ್ಬೇಕು ಅಂತ ಇನ್ನೊಂದು ಏನ್ ಗೊತ್ತಾ, ತಲೆಯಲ್ಲಿ ಇರ್ಬೇಕಿಲ್ಲ ಅಂತಿಲ್ಲ, ಬಟ್ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಹಿಂಗೆ ಆತರ ಕೆಲವ್ರು ವರ್ಕ್ ಆಗತ್ತಿಲ್ಲ ಅಂತಿಲ್ಲ.
ಆ
ಆತರ ತುಂಬಾ ಜನ ಪ್ಲಾನ್ಡ್ ಆಗಿ ಹೋಗಿರೋರು ತುಂಬಾ ಜನ ಇದ್ದಾರೆ. ನಮ್ ಲೈಫಲ್ಲಿ ಹಂಗಾಗೇ ಇಲ್ಲ ಯಾವತ್ತು.
ನಮ್ ಅಲ್ಲಲ್ಲ, ನಮ್ಮ ಲೈಫಲ್ಲಿ ಏನೋದ್ಕಿಂತ ನಮ್ಮ ಪ್ರೊಫೈಲಲ್ಲಿ ಹಂಗಾಗಲ್ಲ, ನಮ್ದಂಗ ನಮ್ದಂಗಲ್ಲ. ಯಾಕಂದ್ರೆ ನಾವು ಜನರ ಮೇಲೆ ಡಿಪೆಂಡು.
ಮೋಸ್ಟ್ ಹೌದೌದು.
ನಾವು ಈ ಕಂಟೆಂಟ್ ಸೂಪರ್ ಆಗಿ ಹೋಗುತ್ತೆ ಅಂತ ಡಿಸೈಡ್ ಮಾಡಿದ್ ಹೋಗಲ್ಲ. ನಾವೇನೋ ಸುಮ್ಮನೆ ಮಾತಾಡ್ಕೊಂಡ್ ಬಂದಿರ್ತೀವಿ, ಓಡ್ಕೊಂಡ್ಬಿಟ್ಟಿರ್ತೀವಿ, ಎಗ್ಗುರ್ಕೊಂಡು ಓಡಿರುತ್ತೆ.
ನಾವು ಅಷ್ಟೇ, ನಮ್ ಫೀಲ್ಡ್ ಅಲ್ಲಿ ಅಷ್ಟೇ, ಯಾವ್ದೋ ಒಂದ್ ಶೋಗೆ ಹಾಕೊಂಡಿರ್ತಾರೆ, ಇನ್ನೊಂದ್ ಶೋಗೆ ನಮ್ಮನ್ನ ಹಾಕೊಳ್ಳೋದೇ ಇಲ್ಲ. ನಮ್ಮ ಗ್ಯಾರಂಟಿ ಇವಾಗ ನನಗೆ ಪಾಪ ತುಂಬಾ ಜನ ಹೇಳ್ತಾರೆ, ಅವ್ರಿಗೆಲ್ಲ ಇಲ್ಲಿಂದ ಮೆಸೇಜ್ ಕೊಟ್ಬಿಡ್ತೀನಿ. ನನ್ಗೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೆ, ಫೇಸ್ಬುಕ್ ಓಪನ್ ಮಾಡಿದೆ, ಒಂದು ಮುನ್ನೂರು ಮೆಸೇಜ್ ನಂಗೆ ಬರೀ ಸರ್ ರೆಫರ್ ಮಾಡಿ, ನಾವು ಆರ್ಟಿಸ್ಟು, ನಮ್ಮ ಆಂಕರಿಂಗ್ ಇಂಟ್ರೆಸ್ಟ್ ಇದೆ, ಇವೆಲ್ಲ ಕಳ್ಸಿರ್ತಾರೆ. ಮಜ್ವಾದ ಉತ್ತರ ಏನ್ ಗೊತ್ತಾ, ನನಗೆ ನೆಕ್ಸ್ಟ್ ಶೋ ಯಾವ್ದು ಅಂತ ಗೊತ್ತಿಲ್ಲ.
ಗೊತ್ತಿರಲ್ಲ.
ಚಾನೆಲ್ ಅವರು ನನಗೆ ಸರ್ ಯಾವ್ದು ಒಪ್ಕೊಳ್ಳೋಂಗಿಲ್ಲ ಸರ್ ನೀವು ಅಂತ ಹೇಳಿರ್ತಾರೆ, ಅವ್ರದ್ದು ಸೇರ್ಸಿ ಹೇಳ್ಬಿಟ್ಟಿರ್ತಾರೆ. ನಾನು ಕೇಳ್ತೀನಿ, ಸರ್ ಯಾವ್ದು ಒಪ್ಕೊಂಡಿರ್ಲಿಲ್ಲ, ಏನಿದು, ನೆಕ್ಸ್ಟ್ ಶೋ ಮಾಡಿ ಪರವಾಗಿಲ್ಲ ಅಂದ್ರೆ ಅವ್ರದ್ದು ಸೇರಿ ಹೇಳಿರ್ತಾರೆ, ನಮ್ದು ಒಪ್ಕೋಬೇಡಿ ಅಂತ. ಸೊ ಹಾಗಾಗಿ ನಮ್ದೇ ನಮ್ಗೆ ಗ್ಯಾರಂಟಿ ಇಲ್ಲ. ಮೋಸ್ಟ್ ಅನ್ಸರ್ಟನ್ ಜಾಬ್ ಅಂದ್ರೆ ಇದೆ. ನಾವು ಕತ್ತಿ ಮೇಲಲ್ಲ, ಕತ್ತಿ ತುದಿ ಮೇಲೆ ಓಡಾಡ್ತಾ ಇದೀವಿ.
ಆಮೇಲೆ
ಹಿಂಗ್ ಹೋದ್ರೆ ಸೀಳತ್ತೆ guarantee.
this this is the only area ಎಲ್ಲಿ ಇಲ್ಲಿ ನಮ್ಮ ಟೀಮ್ ಲೀಡ್ರು, ನಮ್ಮ ಸಿ ಇ ಒ ನಮ್ಮನ್ನು ಜಡ್ಜ್ ಮಾಡೋದಲ್ಲ, ಜನ ಅವರೇ ಜಡ್ಜ್ಮೆಂಟ್ ಕೊಡೋದು.
ಅಷ್ಟು
ನಮ್ಮ ತಾಕತ್ತೇನು, ಇವನ್ ಶೋ ನಡೀತಾ, ಇವನ್ ಸಕ್ಸಸ್ ಅಂತ ಹೇಳೋದು ಜನನೇ. ಟಿ ಆರ್ ಪಿಲಿ ಹೇಳ್ಬಿಡ್ತಾರೆ.
ಅಷ್ಟು
ನಾವು ಯೂಟ್ಯೂಬ್ ಮಾಡಿದ್ವಾ, ನಾವು ಸಕ್ಸಸ್, ಜನ ವ್ಯೂಸ್ ಅಲ್ಲಿ ಹೇಳ್ಬಿಡ್ತಾರೆ. ನಮಗೆ ಅದೇ ಜಡ್ಜ್ಮೆಂಟು, ಅವರೇ ನಮ್ದು ಪರ್ಫಾರ್ಮೆನ್ಸ್ ಬರೆಯೋದು ಅವರೇ. ಸೊ ಹಂಗಾಗಿ ತುಂಬಾ ತಲೆ ಕೆಡ್ಸ್ಕೊಂಡು, ತುಂಬಾ ಎದೆ ಹೊಡ್ಕೊಂಡು, ಬಡ್ಕೊಂಡು, ತಲೆ ಚಚ್ಕೊಂಡೆಲ್ಲ ಮಾಡೋದಿಲ್ಲ. ಗೋ ವಿತ್ the flow, ಆರಾಮಾಗಿ ಮಾಡು, ಹೆಂಗ್ ಹೋಗುತ್ತೆ ಹಂಗೆ ಹೋಗ್ಲಿ, ಭಗವಂತನ ಇಚ್ಛೆ.
ಭಗವಂತನ ಇಚ್ಛೆ, ಎಲ್ಲ ವೀಕ್ಷಕರ ಇಚ್ಛೆ.